ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ನಮ್ಮ ಫೇಸ್ಬುಕ್ಕಿನ ಫಾಲೋವರ್ ಒಬ್ಬರು ನಮ್ಮ ಸ್ನೇಹಿತರು ನಮ್ಮ ಫೇಸ್ಬುಕ್ಕಿನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ 15 ದಿನ ಹಿಂದೆನೇ ಬಂದು, ಸರ್ ನನಗೆ ಇದೊಂದು ಹಾರನ್ ಬೇಕು ಮತ್ತು ಹೆಡ್ಲೈಟ್ ಬೇಕು, ಏನಾದರೂ ಮಾಡಿ ವ್ಯವಸ್ಥೆ ಮಾಡಿಕೊಡಿ ಸರ್ ಅಂತ ಕೇಳಿದ್ರು. ಆಯಿತು ಸರ್, ನಾನು ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದೆ.
ನಮಸ್ಕಾರ, ಹೇಳಿ.
ಇದು ಲೈಟಿಂಗ್ ಫಿಕ್ಸ್ ಮಾಡಬೇಕು.
ಇದಕ್ಕೆ ತಂದಿದ್ರ ಎಲ್ಲ?
ಹಾಂ, ಇದು ತಂದಿದ್ದೇನೆ.
ಇದು ಬ್ಯಾಗಲ್ಲಿದೆ.
ಹಾಂ,
ಇವರ ವೀಲ್ ಚೇರಲ್ಲಿ ಜಾಸ್ತಿ ಜಾಗ ಇಲ್ಲ, ಜಾಸ್ತಿ ಸಾಮಾನಿದ್ರೆ ಫಿಟ್ ಮಾಡೋದಕ್ಕೂ ಆಗಲ್ಲ. ಅದರಿಂದ ಇದರಲ್ಲೇ 3 in 1, ಒಂದರಲ್ಲೇ ಹೆಡ್ ಲ್ಯಾಂಪು ಮತ್ತು ನಮ್ಮ ಈ ಸ್ಪೀಡೋಮೀಟ್ರು ಸ್ಪೀಡ್ ಎಲ್ಲ ಅದರಲ್ಲೇ ತೋರಿಸ್ಬೇಕು, ಮತ್ತು ಹಾರನ್ನು ಇದರಲ್ಲೇ ಬರಬೇಕು. ಆ ರೀತಿ ಎಲ್ಲ ಒಂದರಲ್ಲೇ ಇರೋ ರೀತಿ ತರಿಸ್ಕೊಂಡಿದ್ದೀನಿ.
ಮತ್ತೆ ಬೇರೆ ಇನ್ನೇನು ಬೇಕು?
ಅಲ್ಲೇ ಏನು
ಪ್ಲೇಟು ಅಂದ್ರಲ್ಲ, ಊಟದ ಪ್ಲೇಟು
ಅಲ್ಲೇ ಇದೆ ಹಿಂದ್ಗಡೆ.
ಏನಾಗ್ತಾ ಇದೆ? ಇದು ಹಿಂಗೆ ಬಿದ್ದೋಗ್ತಾ ಇದೆ.
ಹೆಂಗೆ ಬಿದ್ದೋಗ್ತಾ ಇದೆ.
ಇದು ಸ್ಟ್ರೈಟ್ ಮಾಡ್ಬೇಕು ಈಗ,
ಹಾಂ, ಟೈಟ್ ಮಾಡಿ ಮೇಲಕ್ಕೆ ಎತ್ತಬೇಕು.
ಹಿಂಗೆ ಮೇಲಕ್ಕೆ ಎತ್ತಬೇಕು. ಇದು ಇಲ್ಲಿ ಹಿಂಗೆ ಬಗ್ಗಿದೆ, ಇದು ಮೇಲಕ್ಕೆ ಬರಬೇಕು ನಮಗೆ ಅಲ್ವಾ?
ಎಲ್ಲ ಸೋರಾಯ್ತದೆ ಆ ಕಡೆ.
ಹಾಂ ಸರಿ, ಮಾಡ್ಕೊಡ್ತೀನಿ. ಈಗಲೇ ಫಿಟ್ಟಿಂಗ್ ಮಾಡ್ಕೊಡ್ತೀನಿ. ಹಾಂ, ಒಂದು 10 ನಿಮಿಷ ನಿಂತ್ಕೊಂಡ್ರೆ ಫಿಟ್ಟಿಂಗ್ ಮಾಡ್ಕೊಟ್ಬಿಡ್ತೀನಿ.
ಆಯಿತು ಆಯಿತು ಆಯ್ತು ಆಯಿತು ಆಯ್ತು
ಇಲ್ಲೇ ಕೂತ್ಕೊಳ್ಳಿ, ಗಾಡಿ ಮೇಲೆ ಕೂತ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿಗೆ ಬೇಕು ನಾನು ಫಿಟ್ ಮಾಡ್ಕೊಡ್ತೀನಿ, ಆಯಿತಾ?
ಆಯ್ತು ಆಯ್ತು.
ಇಲ್ಲಿ ಬಂದರೆ ಕೈ ಎಷ್ಟಲ್ಲ ನಿಮಗೆ ಮಾಡ್ಬೋದಲ್ಲ, ಆಪರೇಟಿಂಗ್ ಎಲ್ಲ ಇಲ್ಲಿ ಸ್ಪೀಡು ಗೀಡು ಎಲ್ಲ ನೋಡ್ಕೋಬೋದು ನೀವು ಅಲ್ವಾ? ನೋಡಿ, ಆಪ್ರೇಟ್ ಮಾಡಿ. ಆಗುತ್ತಾ? ಆಗುತ್ತಾ ಇಲ್ಲ ಇನ್ನೂ ಬೇರೆ ಕಡೆ ಮಾಡಬೇಕಾ? ಇದು ಈ ಕಡೆ ಮಾಡಿ, ಇದು ಈ ಕಡೆ ಮಾಡಲಾ?
ನೋಡಿ.
ನಿಮ್ಗೆ ಹತ್ರ ಆಗುತ್ತೆ ಆಗ ಅಲ್ವಾ? ಇಲ್ಲಿ ಸಂಧಿ ಆಯ್ತಲ್ಲ
ಹಲೋ, ಸರಿ. ಹ್ಞೂ, ಅದು ತಲೆ.
ನೋಡಿ ಈಗ.
ಇಲ್ಲಿ ಹೆಡ್ಲೈಟಿಗೆ ಇದು ಸ್ವಲ್ಪ ಹಿಂಗೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹೆಡ್ಲೈಟ್ ಆನ್ ಆಗುತ್ತೆ.
ಹಾಂ
ಇದು ನಿಮಗೆ ಜಾಸ್ತಿ ಬೆಳಕು ಹತ್ತಿರದಲ್ಲಿ ಬೇಕು ಅಂದರೆ ಸ್ವಲ್ಪ ಹಿಂಗೆ ಬಗ್ಗಿಸ್ಕೊಳ್ಳಿ, ಆಯಿತಾ? ಇಲ್ಲಾಂದರೆ ಸ್ವಲ್ಪ ಹಿಂಗೆ ಎತ್ಕೊಳ್ಳಿ. ಇದಕ್ಕೆ ಪಿನ್ ಫಿಟ್ ಮಾಡಿಬಿಟ್ಟು ಅದು ಸ್ಪೀಡೋಮೀಟರ್ ಫಿಟ್ ಮಾಡ್ಕೊಡ್ತೀನಿ.
ಹಾಂ ಹಾಂ
ಹಾಂ, ಚಾರ್ಜಿಂಗ್ ಪಿನ್ ಇಲ್ಲೇ ಹಾಕೋಬೇಕಾಗುತ್ತೆ ಇದಕ್ಕೆ, ಆಯಿತಾ? ಇದು ಆಫ್ ಮಾಡಿ. ಇದು ಬರೀ ಒಂದು ಸಿಗ್ನಲ್ ಲೈಟ್ ಥರ ಇರುತ್ತೆ.
ಓಕೆ, ಆಯಿತು.
ಇಲ್ಲಿಗೆ ಫಿಟ್ ಮಾಡಿದ್ರೆ ಆಗುತ್ತಾ ನಿಮಗೆ? ಇಲ್ಲಿ ಬಟನ್ ಸಿಗುತ್ತಾ ಕೈಗೆ? ನೋಡಿ, ಸಿಗುತ್ತಲ್ಲ? ಇದು ಹಿಂಗೆ ಲಾಂಗ್ ಪ್ರೆಸ್ ಮಾಡಿ ಇಡಬೇಕು, ಸ್ವಲ್ಪ ಹೊತ್ತು ಹಿಡಿದ್ರೆ ಪ್ರೆಸ್ ಮಾಡಿ ಆವಾಗ ಆನ್ ಆಗುತ್ತೆ.
ಹಾಂ
ಮತ್ತು ಹಂಗೆ ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಆಫ್ ಆಗುತ್ತೆ,
ಹಾಂ ಆಯ್ತು.
ಆಯಿತಾ? ಇದನ್ನು ಹಿಂಗೆ ಪ್ರೆಸ್ ಮಾಡಿ ಹಿಡಿದ್ರೆ ಕೆಳಗಡೆ ಒಂದು ಬೆರಳು ಇಟ್ಕೊಳ್ಳಿ, ಇಡಿ, ಇಟ್ಕೊಂಡು ಪ್ರೆಸ್ ಮಾಡಿ, ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಬಂತು. ಮತ್ತೆ ಆಫ್ ಮಾಡಬೇಕಾದ್ರೂ ಅದೇ ರೀತಿ ಲಾಂಗ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ.
ಹಾಂ
ಇದು ಚಾರ್ಜಿಗೆ ಹಾಕ್ಕೋಬೋದು, ಇಲ್ಲಿ ಚಾರ್ಜ್ ಪಿನ್ ಇದೆ, ಆಯಿತಾ?
ಹಾಂ ಸೋಲಾರಿಂದ ಒಂದು ಸಿಸ್ಟಮ್ ಮಾಡೋದು ಸರ್?
ಸೋಲಾರಿಂದ ಏನು ಅಂತ ನಿಮಗೆ ಬ್ಯಾಟ್ರಿ ಚಾರ್ಜ್ ಆಗಂಗ
ಹಾಂ, ಬ್ಯಾಟ್ರಿ ಇವೆಲ್ಲ ಇರ್ತದಲ್ಲ.
ಅಂದರೆ ತೂಕ ಜಾಸ್ತಿ ಆಗುತ್ತೆ, ಪ್ಲೇಟಿಂದೆಲ್ಲ ತೂಕ ಇಡಬೇಕಲ್ಲ, ಅದಕ್ಕೆ ಮಾಮೂಲಿ ಪ್ಲೇಟು ಆಗಲ್ಲ, ಹೆವಿ ಪ್ಲೇಟೇ ಇಡಬೇಕಾಗುತ್ತೆ.
ಹೌದಾ?
ಹಾಂ, ಮಾಮೂಲಿ ಪ್ಲೇಟ್ ಆದರೆ ಅದು ಅಷ್ಟು ಬೇಗ ಚಾರ್ಜ್ ಆಗಲ್ಲ.
ಹಾಂ
ಮತ್ತು ನೀವು ಯಾವಾಗಲೂ ಬಿಸಿಲಲ್ಲೇ ನಿಂತಿರ್ಬೇಕಾಗುತ್ತೆ.
ಹಾಂ ಹಾಂ ಆಲ್ಟರ್ನೇಟಿವ್ ಎಲೆಕ್ಟ್ರಿಕ್ದು ಇದು ಈ ಥರ ಬೇಡ.
ಒಂದು ಡೈನಮೋ ಫಿಟ್ ಮಾಡ್ಬೋದು. ಡೈನಮೋ ಫಿಟ್ ಮಾಡಿದ್ರೆ ಅದು ಅದರಲ್ಲಿ ನಾನು ನೋಡ್ತೀನಿ ಬಿಡಿ, ಏನಾದರೂ ಐಡಿಯಾ ಮಾಡ್ತೀನಿ.
ಹಾಂ ಹಾಂ
ನಿಮಗೆ ಆಲ್ಟರ್ನೇಟ್ ಆಗಿ ಚಾರ್ಜ್ ಆಗಂಗೆ ಇರಬೇಕಲ್ವಾ, ನೋಡ್ತೀನಿ ಬಿಡಿ.
ಹಾಂ ಮಾಡ್ಬೋದಾ?
ಸ್ಪೀಡೋಮೀಟ್ರ್ ಸೆನ್ಸರ್ ಫಿಟ್ ಮಾಡೋದಕ್ಕೆ ಈ ಜಾಗ ಪರ್ಫೆಕ್ಟ್ ಆಗಿದೆ.
ಎಷ್ಟಾಗಿದೆ ಖರ್ಚು?
ಲೆಕ್ಕ ಹಾಕ್ತೀನಿ ಅವರೆಲ್ಲ ಹೆಂಗೆ ನಡೀತು.
ಇದೇ ಜಾಗದಲ್ಲಿ ಫಿಟ್ ಮಾಡ್ತಾ ಇದ್ದೇನೆ.
ಹಾಕಿ ಸರ್.
ಸ್ಪೀಡೋಮೀಟ್ರಿಂದ ಇವ್ರಿಗೆ ಏನು ಅನುಕೂಲ ಆಗುತ್ತೆ ಅಂದರೆ, ಇವರು ಯಾವ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ ಮತ್ತು ಎಷ್ಟು ಕಿಲೋಮೀಟ್ರ್ ಈ ದಿನ ಸುತ್ತಾಡಿದ್ದಾರೆ ಎಲ್ಲ ಗೊತ್ತಾಗುತ್ತೆ.
ನೀವು ಕೊಟ್ಟೆ ಇದು ಸರಿ.
ಸುಮ್ಮನೆ ಹಾಕಿರೋದು, ಆಮೇಲೆ ಕರೆಕ್ಟಾಗಿ ಹಾಕ್ತೀನಿ. ಅದು ಚೆಕ್ ಮಾಡಬೇಕೀಗ ನಾನಿದು ಚೆಕ್ ಮಾಡೋದಕ್ಕೆ ನೀವೇ ಹಿಂದೆ ಮುಂದೆ ಹೋಗ್ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಅದರಲ್ಲಿ ಮೀಟ್ರ್ ರೀಡಿಂಗ್ ನೋಡ್ಬೇಕು ನನ್ನ ಜೊತೇಲಿ, ಇಲ್ಲಾಂದರೆ ನೀವು ಇಳಿಬೇಕಾಗುತ್ತೆ, ಇಳಿಸೋಕ್ಕಾಗಲ್ಲ. ಹಂಗೆ ಚೆಕ್ ಮಾಡೋಣ.
ಸ್ನೇಹಿತರೆ, ಸ್ಪೀಡೋಮೀಟ್ರ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ನಾನು ಇವ್ರ ಜೊತೆ ಕ್ಯಾಮ್ರಾ ಹಿಡ್ಕೊಂಡು ಓಡಬೇಕಾಗುತ್ತೆ. ತೊಂದರೆ ಇಲ್ಲ, ಚೆಕ್ ಮಾಡೋಣ.
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ. ಸ್ವಲ್ಪ ಸ್ಪೀಡಾಗಿ ಹೋಗಂಗೆ ನೋಡಿ, ಚೇಂಜ್ ಆಗುತ್ತಾ ನೋಡ್ತೀನಿ ನಾನು. ಒಂದೆರಡು ರೌಂಡ್ ತಿರುಗಬೇಕದು. ಬರ್ತಾ ಇದೆ ರೀಡಿಂಗು, ಬರ್ತಾ ಇದೆ, ಬರ್ತಾ ಇದೆ. ನಿಲ್ಲಿಸಿ ಸಾಕು, ಬನ್ನಿ ಹಿಂದೆ ಹೋಗಿ ನೋಡೋಣ. ಬರ್ತಾ ಇದೆ ರೀಡಿಂಗು. ನಿಮಗೆ ಕಾಣಿಸ್ಬೇಕಂದ್ರೆ ನೀವು ಸ್ವಲ್ಪ ಈ ಥರ ಎತ್ತರ ಇಟ್ಕೊಂಡ್ರೆ ನಿಮಗೆ ಕಾಣಿಸುತ್ತೆ.
ಹಾಂ ಅಯ್ಯೋ ನನ್ನ ಮಗನೇ.
ಸಂಜೆ ಟೈಮಲ್ಲಿ ನಿಮಗೆ ಬೇಕು ಅಂದರೆ ಇದು ಸ್ವಲ್ಪ ಬಗ್ಗಿಸ್ಕೊಳ್ಳಿ.
ಹಾಂ
ಬೆಳಗ್ಗೆ ಟೈಮು ಅಂದರೆ ನೀವು ರೀಡಿಂಗ್ ನೋಡಬೇಕು ಏನು ಸ್ಪೀಡಲ್ಲಿ ಹೋಗ್ತಾ ಇದೆ ಗಾಡಿ ಅಂತ ಹೇಳಿದ್ರೆ ಸ್ವಲ್ಪ ಈ ಕಡೆ ಮಾಡ್ಕೊಂಡು ಎತ್ತರ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಕಾಣಿಸುತ್ತೆ ಡಿಸ್ಪ್ಲೇ.
ಹಾಂ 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 ಹಾಂ
ಈಗ ಬ್ಯಾಟ್ರಿ 2 ಪಾಯಿಂಟಲ್ಲಿದೆ, ಚಾರ್ಜ್ ಮಾಡ್ಕೋಬೇಕು. ಮನೆಗೆ ಹೋದ್ಮೇಲೆ ಚಾರ್ಜ್ ಮಾಡ್ಕೊಳ್ಳಿ.
ಹಾಂ ಹಾಂ
ನೀವು ಸಂಜೆ ಎಷ್ಟು ತಿರುಗಾಡಿದ್ದೀರಾ ಅಂತಲೂ ಗೊತ್ತಾಗುತ್ತೆ ಇದರಲ್ಲಿ, ಎಲ್ಲ ತೋರಿಸುತ್ತೆ. ಇವತ್ತು ಎಷ್ಟು ಕಿಲೋಮೀಟರ್ ತಿರುಗಾಡಿದ್ದೀರಾ ಎಲ್ಲ ತೋರಿಸುತ್ತೆ ಇದರಲ್ಲಿ.
ಹಾಂ ಹಾಂ
ನಾನೀಗ ಎಲ್ಲ 0 0 ಮಾಡ್ಬಿಟ್ಟು ಕೊಡ್ತೀನಿ.
ಹಾಂ
ಇವತ್ತಿಂದ ಲೆಕ್ಕ ಇಟ್ಕೊಂಡ್ರೆ ನೀವೆಲ್ಲ ಗೊತ್ತಾಗುತ್ತೆ ನಿಮಗೆ.
ಹಾಂ ಆಯಿತು ಸರ್.
ನೋಡಿ, ತಟ್ಟೆ ಸರಿಯಾಗಿದೆಯಾ ಅಂತ ಊಟ ಮಾಡೋಕ್ಕೆ.
ಹಾಂ ಹಾಂ ಎಲ್ಲ ಕರೆಕ್ಟಾಗಿದೆ ಸರ್.
ಕರೆಕ್ಟ್ ಆಗಿದೆಯಾ?
ಹಾಂ, ಕರೆಕ್ಟ್.
ಸಾಕಾ?
ಸಾಕು.
ಇನ್ನೇನಾದರೂ ಮಾಡ್ಕೊಡ್ಬೇಕಾ?
ಇಲ್ಲ.
ಸಾಕಲ್ವಾ? ತೆಗೆದಿಟ್ಬಿಡ್ಲ ತಟ್ಟೆ ಎಲ್ಲ ಬ್ಯಾಗಲ್ಲೇ?
ಆಯ್ತು.
ಇಲ್ಲಿಂದ ಇದ್ರೆ ಏನು ತೊಂದರೆ ಆಗಲ್ಲ ನಿಮಗೆ?
ಹ್ಞೂ.
ಈ ವೈರ್ ತೆಗೆದ್ರೆ ಸ್ಪೀಡೋಮೀಟ್ರ್ ತೋರಿಸಲ್ಲ.
ಹಾಂ.
ಈ ವೈರ್ ಇದ್ರೆ ಮಾತ್ರ ನೀವು ಎಷ್ಟು ಕಿಲೋಮೀಟ್ರ್ ಹೋಗ್ತಾ ಇದ್ದೀರಾ, ಎಷ್ಟು ಕಿಲೋಮೀಟ್ರಲ್ಲಿ ಇದ್ದೀರಾ ಎಲ್ಲ ತೋರಿಸುತ್ತೆ. ಇಲ್ಲಿ ಲೈಟ್ ಸ್ವಿಚ್ ಇದೆ.
ಹಾಂ.
ಇದು ಸೌಂಡು ಕಮ್ಮಿ ಜಾಸ್ತಿ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಇದರಲ್ಲಿ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಮ್ಮಿ ಬೇಕು ಅಂದರೆ ಜಾಸ್ತಿ ಕಮ್ಮಿ ಮಾಡ್ಕೋಬೋದು ಹಾರನ್.
ಹಾಂ.
ಇಲ್ಲಿ ಹಾರನ್ ಸ್ವಿಚ್ಚು ನಿಮ್ಗೆ ಯಾವ ಥರ ಬೇಕದು. ಇದು ಹೆಂಗೆ ಅಂದರೆ ಸುಮ್ಮನೆ ಟಚ್ ಮಾಡಿದ್ರೂ ಬರುತ್ತೆ, ನೀವು ಅದು ಮತ್ತೆ ಬೇಕಾಗಲ್ಲ.
ಹಾಂ.
ನೋಡಿ, ಇದು ಸುಮ್ಮನೆ ಹಿಂಗಂದ್ರೆ ಸಾಕು. ನೋಡಿ, ಸುಮ್ಮನೆ ಟಚ್ ಸೆನ್ಸರ್ ಇದೆ ಅದರಲ್ಲಿ, ಆಯಿತಾ? ನೀವು ಅದು ಮಾತ್ರ ಬೇರೆ ಸೌಂಡು.
ಸರ್.
ಈಗ ಒಂದ್ಸಲ ಚೆಕ್ ಮಾಡೋಣ, ನೋಡೋಣ ಮೀಟ್ರು ಕರೆಕ್ಟ್ ಆಗಿದೆ ಅಂತ, ಸೆನ್ಸರ್ ಎಲ್ಲ ಫಿಟ್ ಆಗಿದೆ. ಸ್ವಲ್ಪ ಹಿಂದೆ ಹೋಗ್ಬಿಟ್ಟು ಚೆಕ್ ಮಾಡೋಣ, ಅಲ್ಲೇ ಗೊತ್ತಾಗುತ್ತೆ. ಬರ್ತಾ ಇದೆ ನೋಡಿ ರೀಡಿಂಗು.
ಹೌದಾ?
ಬರ್ತಾ ಇದೆ, ಕಾಣಿಸ್ತಾ ಇದೆ ಅಲ್ಲ ನಿಮಗೆ?
ಹಾಂ ಹಾಂ.
ಇಲ್ಲಾಂದರೆ ಹಿಂಗೆ ಇಟ್ಕೊಳ್ಳಿ, ಇಲ್ಲಿ ಗೊತ್ತಾಗುತ್ತೆ. ಇದು ಎರಡರಲ್ಲಿ ಇದೆ ಈಗ.
ಒನ್ ಒನ್ ಒನ್.
ಈಗ ಹೋಗಿ ಮುಂದಕ್ಕೆ ಹೋಗಿ, ಹಂಗೆ ಮುಂದಕ್ಕೆ ಹೋಗಿ ಸ್ವಲ್ಪ ಸ್ಪೀಡಾಗಿ ಹೋದ್ರೂ ಗೊತ್ತಾಗುತ್ತೆ.
ಹಾಂ.
ನೋಡಿ, 4 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ ನೀವೀಗ.
ಹೌದಾ?
ಹಾಂ, 3 ಕಿಲೋಮೀಟ್ರ್ ಸ್ಪೀಡಲ್ಲಿದೆ ಈಗ.
ಆಯ್ತು. ಹೌದಾ?
ಎಷ್ಟು ಓಡ್ತೀರಾ ಎಲ್ಲ ಗೊತ್ತಾಗುತ್ತೆ ಇದರಲ್ಲಿ.
ಹಾಂ.
ಇದು ಬ್ಯಾಗಲ್ಲೇ ಇಟ್ಟಿದ್ದೀನಿ ಎಲ್ಲ. ಈಗ ನಿಮಗೆ ಇದೊಂದು ಜಾಯ್ಸ್ಟಿಕ್ ಒಂದು ರೆಡಿ ಮಾಡ್ಕೊಡ್ಬೇಕು ನಾನು, ಆಯ್ತಾ? ಇದು ಬಂದ್ಬಿಡ್ತಾ ಇದೆ, ಕಿತ್ತೋಗ್ತಾ ಇದೆ ಅಲ್ವಾ? ಇದು ರೆಡಿ ಮಾಡ್ಕೊಡ್ತೀನಿ ನಾನು. ಹಾಂ,
ಏನು ಇದು
ಫಸ್ಟ್ ಅದಕ್ಕೆ ರೆಡಿ ಮಾಡ್ತೀನಿ. ಅದು ರೆಡಿ ಆದ್ಮೇಲೆ ಅದು ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳಿ, ಆಮೇಲಿಂದ ಇದಕ್ಕೆ ರೆಡಿ ಮಾಡ್ಕೊಡ್ತೀನಿ
ನೀವು ತಗೊಳಕ್ಕೆ
ನೋಡ್ತೀನಿ. ಹಾಂ, ದುಡ್ಡು ಏನು ಬೇಡ, ಅಲ್ಲಿ ಹೋಗ್ತೀನಿ, ದಯವಿಟ್ಟು ದುಡ್ಡು ಬೇಡ. ಆಯ್ತು, ಓಕೆ. ಇದ್ರದ್ದು ಗೊತ್ತಾಯ್ತಲ್ಲ, ಇದು ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಕೆಳಗಡೆ ಒಂದು ಬೆರಳು ಕೊಟ್ಕೊಳ್ಳಿ. ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಆನ್ ಆಗುತ್ತೆ. ಹಾಂ, ಇಟ್ಕೊಳ್ಳಿ ಹಂಗೆ. ಹಾಂ, ಬಂತು ನೋಡಿ.
ಅದೇ ಆಟೋಮೆಟಿಕ್ ಅದೇ ಗೊತ್ತಾಯ್ತು.
ಇಲ್ಲ, ನೀವು ಆಫ್ ಮಾಡಬೇಕು, ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ. ಅದು ರಾತ್ರಿ ಹೊತ್ತು ಹಾಕೊಳ್ಳಿ, ನೀವು ಹೋಗೋ ಟೈಮಲ್ಲಿ ಡೇಂಜರ್ ಸೈನ್ಗಳು ಏನಾದರೂ ಇರುತ್ತೆ, ಆಯ್ತಾ? ರಾತ್ರಿ ಹೊತ್ತು ಹಾಕೊಳ್ಳಿ, ಮತ್ತೆ ಆಫ್ ಮಾಡಬೇಕು.
ಇವಾಗೇನು ಈಗ?
ಈಗೇನು ಬೇಕಾಗಿಲ್ಲ. ನೀವು ಹಾರನ್ ಬರ್ಬೇಕಾದ್ರೆ ಸುಮ್ಮನೆ ಹಿಂಗೆ ಹಿಡಿದ್ರೆ ಸಾಕು. ಹಾಂ, ಅದಕ್ಕೇನು ಒತ್ತೋದು ಪತ್ತೋದು ಏನು ಬೇಕಾಗಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಹಾರನ್ ಬರುತ್ತೆ.
Thank you sir.
ಆಯ್ತು, ಓಕೆ. ನಾನು ಇಲ್ಲಿಂದ ವರ್ಕ್ಶಾಪ್ ಖಾಲಿ ಮಾಡ್ತೀನಿ. ಅಲ್ಲಿ ಹಿಂದ್ಗಡೆ ರೋಡಲ್ಲಿ ಇದೆ, ಈ ರೋಡಲ್ಲಿ ಕೆಳಗಡೆ ಬಂದರೆ ಅಲ್ಲೇ ಕೆಳಗಡೆ ಇರ್ತೀನಿ ನಾನು. ಇಲ್ಲ ಅಂದರೆ ಅಲ್ಲಿ ಸಿಗ್ತೇನೆ ನಿಮಗೆ.
ಹಂಗೆ ಹೋಗ್ಬೇಕಾ?
ಇಲ್ಲ, ಇಲ್ಲೇ ಇಲ್ಲೇ ಬಂದ್ಬಿಡಿ. ಇಲ್ಲಿ ಇಳಿಬೋದಲ್ಲ ನೀವು? ಇಲ್ಲಿ ಇಳಿದ್ಬಿಟ್ಟು ಇಲ್ಲಿ ಎಡಕ್ ಬಂದರೆ ಅಲ್ಲೇ ಮೊದಲನೇ ಬಿಲ್ಡಿಂಗಲ್ಲೇ ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. ಹಾಂ, ಅಲ್ಲಿರ್ತೀನಿ.
ಸ್ವಂತನಾ?
ಇಲ್ಲ, ಸ್ವಂತ ಅಲ್ಲ, ಬಾಡಿಗೆ ತೊಗೊಂಡಿರೋದು. ಇನ್ನು ಮುಂದೆ ಬರಂಗಿದ್ರೆ ಅಲ್ಲಿಗೆ ಬನ್ನಿ. ಇಲ್ಲಿ ಬಿದ್ದಿಲ್ಲ ಅಂದ್ರೆ ಅಲ್ಲಿರ್ತೀನಿ ನಾನು. ಇದೆಲ್ಲ ಬಿಚ್ಬಿಡ್ತೀನಿ, ಶೆಡ್ಡೆಲ್ಲ ಬಿಚ್ಬಿಡ್ತೀನಿ ಈಗ. ಸರಿ.
ನಾನು ಯಾವಾಗ ಬಂದೆ ಇನ್ನು?
ಒಂದ್ 2 ದಿನ ಬಿಟ್ಟು ಬನ್ನಿ, ನಾನು ಬ್ಯಾಟ್ರಿ ದಿನ ಅದು ಇದು ಮಾಡಿರ್ತೀನಿ ನಾನು. ಹಾಂ, 2 ದಿನ ಬಿಟ್ಟು ಬನ್ನಿ. ಬನ್ನಿ, ಹಾರನ್ ಮಾಡ್ಕೊಂಡು ಹೋಗಿ.
ಈ ದಿನ ಸ್ನೇಹಿತರೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಅವರು ತುಂಬಾ ಖುಷಿಯಾಗಿ ಇಲ್ಲಿಂದ ಹೋದರು. ನನಗಂತೂ ತುಂಬ ಸಂತೋಷ ಆಗ್ತದೆ ಸ್ನೇಹಿತರೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.